ನಗರದ ಕೆಪಿಸಿಸಿ ಕೇಂದ್ರ ಕಚೇರಿಯಲ್ಲಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಸುಳ್ಳು ಸುದ್ದಿಯನ್ನು ಸತ್ಯ ಎಂದು ಬಿಂಬಿಸಿ ಕೋಮು ದ್ವೇಷ ಹಬ್ಬಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವುದೇ ಬಿಜೆಪಿ ಕಾಯಕ. ಭಾನುವಾರ ಶಾಸಕ ಮುನಿರತ್ನ ಅವರು ತಮ್ಮ ಭಾಷಣದಲ್ಲಿ ಬೆಂಗಳೂರು ಪದವೀಧರ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡರು ಮಹಾರಾಷ್ಟ್ರ ಮೂಲದವರು ಹಾಗೂ ಒಕ್ಕಲಿಗರಲ್ಲ ಎಂಬ ಹೇಳಿಕೆಗೆ ಶಾಸಕರಾದ ಶ್ರೀ ರಾಮಲಿಂಗ ರೆಡ್ಡಿ ಅವರು ಖಂಡಿಸಿದರು. 1972ರಲ್ಲಿ ಚಿಂತಾಮಣಿ ತಾಲೂಕಿನ ಮಣಿಗಾನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ನಾರಾಯಣಗೌಡ ಮತ್ತು ಅಪ್ಪುಲಮ್ಮ ದಂಪತಿಯ ಪುತ್ರನಾಗಿ ಜನ್ಮ ತೆಗೆದು ಅಲ್ಲಿಗೆ ಪ್ರಾಥಮಿಕ ಶಿಕ್ಷಣ ಹಾಗೂ ಯರವಿನಕೆರೆಯಲ್ಲಿ ಪ್ರೌಢಶಾಲೆ ಪೂರ್ಣಗೊಳಿಸಿ ಕಾಲೇಜು ಶಿಕ್ಷಣ ಹಾಗೂ ಶಿಕ್ಷಕರ ತರಬೇತಿ ಶಿಕ್ಷಣವನ್ನು ಪೂರ್ಣಗೊಳಿಸಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಪಗಿನಪಲ್ಲಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇಲ್ಲಿಯೇ ಹುಟ್ಟಿ ಇಲ್ಲಿಯೇ ಬೆಳೆದಿದ್ದಾರೆ ಎಂದು ಮಾಧ್ಯಮಗಳಿಗೆ ತಿಳಿಸಿದರು.
ಈ ನಿನ್ನೆನೋ ಮೊನ್ನೆನೋ ಅದೇನೋ ಅಪಪ್ರಚಾರ ಮಾಡಿದ್ದಾರೆ. ರಾಮೋಜಿಗೌಡರು ಏನೋ ಮಹಾರಾಷ್ಟ್ರದವರು, ಆಮೇಲೆ ಎಲ್ಲೋ ಬೆಳಗಾಮಲ್ಲಿದ್ದರು ಅಂತೆಲ್ಲ. ಅಂದರೆ ಸೋತೋಗೋವಾಗ ಏನಾಗುತ್ತೆ, ಈ ರೀತಿ ಎಲ್ಲ ಕೆಟ್ಟ ಒಂದು ಇದೆಲ್ಲ ಬರುತ್ತೆ, ಏನು ಬುದ್ಧಿ, ಕೆಟ್ಟ ಬುದ್ಧಿ ಬರುತ್ತೆ. ಸೋತೋಗ್ತೀವಿ ಅಂತ ಗೊತ್ತಾಗಿದೆ, ಏನಾದರೂ ಮಾಡಿ ರಾಮೋಜಿಗೌಡರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ರಾಮೋಜಿಗೌಡರು ಅವ್ರ ಕುಟುಂಬದವರು ಒಂದು ತಲೆಮಾರಲ್ಲ, ಒಂದು ಎರಡು ತಲೆಮಾರಲ್ಲ, ಸಾವಿರಾರು ವರ್ಷದಿಂದ ಕೋಲಾರ ಜಿಲ್ಲೆಯಲ್ಲಿ ಇರೋರು. ಎಷ್ಟು ಸಾವಿರಾರು ವರ್ಷದಿಂದ ಕೋಲಾರ ಜಿಲ್ಲೆಯಲ್ಲಿ ಅವರ ವಂಶಸ್ಥರು ಇರ್ತಕ್ಕಂಥದ್ದು. ಮತ್ತು ಅವರು ಈಗ ಬೆಂಗಳೂರು ಬಂದು ಆಗಲೇ ಒಂದು 20-30 ವರ್ಷ ಆಯಿತು, ಬಂದು ಇಲ್ಲೇ ಈಗ ನೆಲೆಸಿದ್ದಾರೆ. ಇದು ಕೈಲಾಗದವನ ಕೊನೆಯ ಅಸ್ತ್ರ ಏನಂದರೆ ಅಪಪ್ರಚಾರ ಮಾಡೋದು. ಏನು ಹೇಳಿ, ಕೈಲಾಗದವನ ಕೊನೆಯ ಅಸ್ತ್ರ ಅಪಪ್ರಚಾರ ಮಾಡೋದು. ಅದರಿಂದ ರಾಮೋಜಿಗೌಡರು ಮಹಾರಾಷ್ಟ್ರದವರು ಮತ್ತು ಬೆಳಗಾಮಲ್ಲಿದ್ದರು, ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಒಂದು ಅಭಿಪ್ರಾಯ ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನು ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಇವತ್ತು ಇದ್ರ ಜೊತೆಗೆ ಚುನಾವಣೆ ವಿಚಾರ ಮತ್ತು ಎಲ್ಲ ಅಭ್ಯರ್ಥಿಗಳ ಪರವಾಗಿ ಮತ ಕೇಳೋದಕ್ಕೆ ಬಂದಿದ್ದೀವಿ. ತಮಗೂ ಕೂಡ ಧನ್ಯವಾದಗಳು.
ಯಾಕೆ ಏನು ಏನು ಅಂದಾಗ ಯಾವ ರೀತಿ ಉತ್ತರ ಕೊಡೋಕ್ಕಾಗುತ್ತೆ? ಹಾಗಾಗಿ ಇವತ್ತು ನಾನು ಕಂಪ್ಲೀಟ್ ಆಗಿ ನಾನು ಏನು ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ದಾಖಲೆಗಳಿವೆ. ನಾನು ಎಲ್ಲಿ ಜನಿಸಿದಂತ ಸನ್ಮಾನ್ಯ ರಾಮಲಿಂಗ ಸಾಹೇಬ್ ಹೇಳಿದ ರೀತಿಯಲ್ಲಿ ಸಾವಿರಾರು ವರ್ಷಗಳಿಂದ ನಾವು ಅಲ್ಲಿರ್ತಕ್ಕಂಥವ್ರು. ನಾನು ಒಕ್ಕಲಿಗ ಕುಟುಂಬದಿಂದ ಬಂದಿರತಕ್ಕಂಥವನು, ಒಕ್ಕಲಿಗ ಸಂಘದಲ್ಲಿ ಮೆಂಬರ್ ಆಗಿರ್ತಕ್ಕಂಥವನು. ನಾವು ಎಷ್ಟೇ ಮಾತಾಡಿದ್ರು ಎಲ್ಲ ಜಾತಿಯ ಸಮಾನವಾಗಿ ಕೇಳ್ತಾ ಇದ್ವಿ. ನಮ್ಮ ಚಂದ್ರಶೇಖರ್ ಸಾಹೇಬ್ ಹೇಳಿದ ರೀತಿಯಲ್ಲಿ ನಾವು ಜಾತಿಯನ್ನ ಮತವನ್ನು ಕೇಳ್ತಾ ಇಲ್ಲ. ಆದರೆ ನೀವು ಇದನ್ನೇ ಇದು ಮಾಡಿಕೊಂಡು ವೇದಿಕೆ ಮೇಲೆ ಒಬ್ಬ ವಿರೋಧ ಪಕ್ಷ ನಾಯಕರಿದ್ದಾರೆ, ಹಲವಾರು ಮಂತ್ರಿಗಳಿದ್ದಾರೆ, ಕ್ಯಾಂಡಿಡೇಟ್ ಇದ್ದಾರೆ. ಕ್ಯಾಂಡಿಡೇಟ್ ನಿಲ್ಸ್ಕೊಂಡು ಒಬ್ಬ ಅವಿವೇಕಿ ಈ ರೀತಿ ಮಾತಾಡ್ತಾರೆ ಅಂದ್ರೆ ನೀವ್ ಏನ್ ಮಾಡ್ತಾ ಇದ್ದೀರಿ? ಹೇಳ್ಬೇಕಾಗಿತ್ತು, ನೋಡಪ್ಪ ಅದೇ ಕ್ಯಾಂಡಿಡೇಟ್ ನಮ್ಮ ಒಕ್ಕಲಿಗರ ಸಮಾವೇಶಗಳಲ್ಲಿ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಸ್ನೇಹಿತ ರಾಮೋಜಿಗೌಡರು ಅಂತ 10 ಒಂದು ಒಕ್ಕಲಿಗರ ಸಮಾವೇಶಗಳಲ್ಲಿ, ಸಭೆಗಳಲ್ಲಿ ಮಾತಾಡಿದ್ರಿ ನೀವು. ಆ ವ್ಯಕ್ತಿ ಮಾತಾಡುವಾಗ ನೀವು ಸ್ಪಷ್ಟನೆ ಕೊಡಬೇಕಾಗಿತ್ತು. ನಿಮಗೆ ಗೊತ್ತು, ಆ ಜ್ಞಾನ ಆಂಧ್ರದಿಂದ ಬಂದಿರತಕ್ಕಂಥ ಅವಿವೇಕಿಗೂ ಗೊತ್ತಿಲ್ಲ ಅಂತಂದ್ರೆ, ನೀವು ಅಲ್ಲಿರ್ತಕ್ಕಂಥವ್ರು ನಿಮ್ಮ ಜೊತೆಗಳಲ್ಲಿ ಸಭೆ ಸಮಾರಂಭ ನಾನು ಭಾಗವಹಿಸಿದ್ದೀನಿ, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮಗೆ ಗೊತ್ತಾಗಬೇಕಿತ್ತಲ್ಲ, ನೀವು ನಿಲ್ಲಿಸಬೇಕಾಗಿತ್ತು, ಬರೀ ಆ ರೀತಿ ಮಾತಾಡಬೇಡಿ ಅಂತೇಳಿ. ನೀವು ಸುಮ್ಮನೆ ಇದ್ದೀರಂದ್ರೆ ನೀವೇ ಅವ್ರಿಗೆ ಕುಮ್ಮಕ್ಕು ಕೊಟ್ಟಿದ್ದೀರಾ. ನಿಮಗೆ ಗೆಲ್ಲಕ್ಕಾಗಲ್ಲ ಅಂತ ಆತನಿಗೆ ಏನು ಗೊತ್ತಾಗ್ತದೆ ಆಂಧ್ರದಿಂದ ಬಂದವನಿಗೆ?